ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿನೀತ್, ಮೈಸೂರಿನ ಹುಡುಗ. ಕನ್ನಡ ಮಾತಾಡೋದು ಹೇಗೆ? ಅದು ಹಾಗೆ. ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ ಅಂತ ನಮಗೆ ಗೊತ್ತಿರೋದು ಬೇಡ. ನಮ್ಮ ಹೃದಯದ ಬಡಿತದಲ್ಲಿ ಕನ್ನಡ ಶಬ್ದಗಳ ಬಡಿತ ಇದ್ದರೆ ಸಾಕು, ಕನ್ನಡ ಸ್ಪಷ್ಟವಾಗಿ ಮೂಡುತ್ತದೆ. ನಾವು ಮೊದಲು ಮಾಡಬೇಕಾದ ಕೆಲಸ ಮಕ್ಕಳೊಡನೆ ಆಂಗ್ಲ ಭಾಷೆಯಲ್ಲಿ ಮಾತನಾಡುತ್ತಾ ಆಟವಾಡುವುದು, ಅವರಿಗೆ ಆಂಗ್ಲ ಭಾಷೆಯಲ್ಲಿ ವಿವರಿಸುವುದು, ಇವೆಲ್ಲ ನಿಲ್ಲಿಸಬೇಕು. ಬೆಳೆಯುವ ಸಿರಿ ಮೊಳಕೆಯಲ್ಲಿ, ಇದು ಸುಮ್ಮನೆ ಹೇಳಿರೋ ಗಾದೆಯಲ್ಲ. ದಯವಿಟ್ಟು ಕನ್ನಡದವರು ಮತ್ತು ಕರ್ನಾಟಕದಲ್ಲಿ ಇದ್ದು ಇಲ್ಲೇ ಸುಖಜೀವನ ನಡೆಸುತ್ತಿದ್ದು, ಇಲ್ಲೇ ಮುಂದೆ ಬಂದಿದ್ದು, ಇಲ್ಲೇ ಗೆದ್ದು ಮತ್ತು ಎದ್ದು ಇನ್ನಿತರ ಭಾಷೆಗಳನ್ನು ಸಲೀಸಾಗಿ ಮಾತನಾಡುತ್ತಿದ್ದು, ಈ ಎಲ್ಲ ವರ್ಗದವರು ಕನ್ನಡ ಮಾತನಾಡಿ. ನೀವು ನಮ್ಮವರೇ, ಆಡ್ತಿರೋದು ನೋಡಿದ್ರೆ ಬೇರೆಯವರೇ. ನಮ್ಗೆ ಇದನ್ನು ನೋಡಿದ್ರೆ ನಮಗೆ ಚಿತ್ತಭ್ರಾಂತಿ ಮೂಡುತ್ತಿದೆ. ಕನ್ನಡನ ಬೆಳೆಸಿ ಅಂದರೆ ಇದನ್ನು ಕೊಳಸಿ, ಕನ್ನಡ ಭಾಷೆಯನ್ನು ಮುಳುಗಿಸಿ, ನಿಮಗೆ ಇಷ್ಟ ಬಂದ ಭಾಷೆ ಬಳಸಿ ಪ್ರಾಚೀನ ಭಾಷೆಯನ್ನು ನಶಿಸಿ ಹೋದ ಭಾಷೆಯಾಗಿ ಪರಿವರ್ತಿಸುತ್ತಿದ್ದೀರಾ. ಯಾಕೆ? ಕಾರಣ ಇಲ್ಲ. ಕನ್ನಡದವರು ಕನ್ನಡ ಸಿನಿಮಾ ನೋಡೋದಿಲ್ಲ. ಟಿಕೆಟ್ ಬೆಲೆ ಪರಭಾಷೆಗಳಿಗಿಂತ ಕಮ್ಮಿ. ಆದರೂ ಕನ್ನಡ ಸಿನಿಮಾ ಚಿತ್ರಮಂದಿರದಲ್ಲಿ ಬಂದರೆ ಜನರು ಕಮ್ಮಿ. ತಮಿಳುನಾಡಿಗೆ ಹೋದರೆ ತಮಿಳು ಕಡ್ಡಾಯ, ಗೊತ್ತಿಲ್ಲ ಅಂದರೆ ಅಲ್ಲಿಂದ ವಿದಾಯ. ನಮಗೆ ಭಾಷೆ ಗೊತ್ತಿಲ್ಲ ಅಂತ ಹೇಳಿದ್ರೂ ಅವರು ಪ್ರತಿಕ್ರಿಯೆ ತಮಿಳಿನಲ್ಲಿ ಬರುವುದು. ಇದು ಅವರ ಭಾಷಾಭಿಮಾನ ತೋರುತ್ತದೆ. ಆದರೆ ಕರ್ನಾಟಕದಲ್ಲಿ ತಮಿಳು ಮಾತನಾಡಿದರೆ ನಾವು ಕಷ್ಟಪಟ್ಟು ಮೂವತ್ತು ದಿನ ಪುಸ್ತಕ ಕೊಂಡು ಒದ್ದಾಡಿಕೊಂಡು ಭಾಷೆ ಕಲಿತು ಅದರಲ್ಲೇ ಪ್ರತಿಕ್ರಿಯೆ ನೀಡುತ್ತೇವೆ. ಇದು ನಮ್ಮ ದೌರ್ಬಲ್ಯ, ಅದರಿಂದ ಪರಭಾಷೆಯ ಪ್ರಾಬಲ್ಯ. ಯಾಕೆ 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 ಯೋಚಿಸಿ. ಪ್ರತಿಕ್ರಿಯೆಗಳು ಬಂದ ಮೇಲೆ ಪರಿಹಾರಗಳ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ಏನಾಗುತ್ತೋ ನೋಡೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.